ಈ ಕೊಳೆನ ಇದನ್ನು.
ಕೋಳಿ ಎಲ್ಲ ಒಂದು ತ್ಯಾವ ಜಾಸ್ತಿ ಆದ್ರೂ ಹಂಗೆ ಆಗುತ್ತೆ. ನೋಡೋಣ, ತಂದಿದ್ದು ಕೊಟ್ಟಿದ್ದೀನಿ, ತಂದಿದ್ದೀನಿ ಒಂದು.
ಹ್ಞೂ
ಸ್ವಲ್ಪ ಹಾಕಿ ಒಂದು ಬಕೆಟ್ ಕಲಸಿ ಆಯಿತಾ. ಮಳೆಯಿಂದ ಆ ಥರ ಆಗಿದೆ, ನೋಡೋಣ.
ಹ್ಞೂ
ಸುಣ್ಣ ಮತ್ತು ಬ್ಲೀಚಿಂಗ್ ಪೌಡ್ರ್ ಇದೆಯಲ್ಲ, ವಿಟಮಿನ್ ಗೋಲ್ಡ್ನ 50 ರೂಪಾಯಿ ಒಂದು ಪ್ಯಾಕೆಟ್ ಬರುತ್ತೆ, 50-100 ರೂಪಾಯಿ ತಂದು ಹಾಕಿ ನೋಡೋಣ.
ಹ್ಞೂ
ಅದು ಈಗ ಅಲ್ಲಿದೆ. ಈಗ ಇವೆಲ್ಲ ಇನ್ನೂ ಹೊಡಿಬೇಕು, ಒಂದು ಹಂಗೆ ಇದೆಯಲ್ಲ,
ಹ್ಞೂ. ಏ ಫಸ್ಟಿಗೆ ಭಾರಿ ಇದ್ದಿತ್ತು ರೀ ಇದು. ಮೊನ್ನೆ ಡ್ರಿಂಕ್ಸ್ ಕೊಟ್ಟ ಮ್ಯಾಲ ಪಾಡಾಗೈತಿ.
ಸ್ವಲ್ಪ ಪರವಾಗಿಲ್ಲ ಅನ್ಸುತ್ತೆ.
ಹ್ಞೂ.
ಹ್ಞೂ ಹ್ಞೂ
ಫಸ್ಟಿಗೆಲ್ಲ ಹಳದಿನ ಆಗಿತ್ತು ಊಟ.
ಹ್ಞೂ. ಗೋರಿ ಬೀಜ ಇಟ್ಟಿರೋದಲ್ಲ ಅದು, ಗೋರಿ ಬೀಜ ಇಟ್ಟಿರೋದು.
ಹ್ಞೂ ಹಾಂ.
ಇದರಲ್ಲಿ ಚೆಂಡು ಹೂವಿನ ಗಿಡ ಇಡಲ್ವ ನೀವು?
ಇಲ್ಲಿಲ್ಲ, ಚೆಂಡಿನ ಗಿಡ ಹಚ್ಚಿಲ್ಲ.
ಹ್ಞೂ. ಹೊಸ ಸುಳಿ ಚೆನ್ನಾಗಿ ಬರ್ತಿದೆ,
ಹ್ಞೂ
ಚೆನ್ನಾಗಿ ಬರ್ತಿದೆ. ಹೊಡಿಬೇಕಷ್ಟೇ ಈಗಿನ್ನು. ಮರಿಲಿ ಹೊಡೆದ್ರೆ ಗಡ್ಡೆ ಬರುತ್ತೆ.
ಹ್ಞೂ. ಅದನ್ನ ಹೊಡ್ಯಾಕ ಒಂದು
ಹ್ಞೂ. ನಾನು ಸ್ವಲ್ಪ ಫೋಟೋ.
ಹಳದಿ ಆಗಿತ್ತು ತೋಟ, ಬೆಳ್ಳ ಬೆಳ್ಳ ಕಾಣದ.
ಹ್ಞೂ ಹ್ಞೂ ಹ್ಞೂ.
ಈಗೆಲ್ಲ ಒಂದು ಸ್ವಲ್ಪ ಇಂಪ್ರೂವ್ ಆಗಿದೆ.
ಎಷ್ಟು ದಿನ ಆಯ್ತು ಔಷಧಿ ಹೊಡೆದು?
ಇವೆಲ್ಲ ತಿಂಗಳ ಮೇಲೆ ಆತ್ರಿ.
ಹ್ಞೂ.
ಡ್ರಿಂಕ್ಸ್ ಮಾಡಿ ಒಂದ್ಸಲ ಸ್ಪ್ರೇ ಕೊಟ್ಟೇವೆ ಅಷ್ಟೇ.
ಇದು ಕಾಲುವೆ ನೀರು ತಾನೇ ಉಕ್ತಾ ಇರೋದು?
ಹಾಂ, ಮ್ಯಾಲಿಂದ ನೀರು
ಅಲ್ಲ, ಬೇರೆ ನೀರು ಇಲ್ಲಿಗೆ ಬಿಟ್ಕೊಂತ ಇದು ಮಾಡ್ತಿರೋದು.
ಹಾಂ,
ಅಲ್ಲಿ ಕಾಲುವೆ ಕ್ಲೀನಾಗಿ ಹೋಗಲ್ವಾ ನೀರು?
ಅಲ್ಲಿ ಹೋಗಲ್ಲಿ ಈಗ ಅಲ್ಲಿ ಬಂದ್ ಮಾಡೇವೆ.
ಹಾಂ
ಅಲ್ಲಿಂದ ಊಟ ನೀರು ಅಲ್ಲಿ ಕಳ್ಸಾರ ಅವ್ರು ಆ ಕಲೆ ಹಿಡ್ದ.
ಹಾಂ
ಹಂಗೆ ನಾವು ಇಲ್ಲಿ ಒಡ್ಡು ಹಾಕಿ ಬಂದ್ ಮಾಡೇವಿ.
ಹಾಂ.
ಅದೇನಿಲ್ಲ, ನಿಂತ್ಕೊಂಡಿದ್ದು ಈಗ ಜವಳ ಆಗಿ ಆಗಿ ಕಲೆ ಕೊಂಟ.
ಬಟ್ ರೋಗಕ್ಕೇನು ಎಫೆಕ್ಟ್ ಇರೋದು ಅಂತ ಭಯ ಅಷ್ಟೆ.
ಹಿಂಗೆ ಹೋದ್ರೆ ನಡಿಲ್ಲ ಅಂದೆ, ಕಲೆ ಇಸ್ಕೊಂಡ್ ಹೋಗತ್ತೆ, ಅದು ಹೋಗತ್ತೆ. ಮ್ಯಾಲೆ ಮಡಿ ಮೇಲೆ ಹಾಕಲ್ಲ.
ಮಳೆ ನಿಲ್ತೋದ್ರೆ ಸರೋಗುತ್ತಲ್ಲ.
ಹ್ಞೂ, ಮಳೆ ನಿಂತ್ರೆ ಹೋಗಿ ಹೋಗತ್ತೆ. ಈಗ ಕಣೇಶ್ ಕೊಡ್ಬೇಕಾಯ್ತು, ಮಳಿನೂ ನಿಲ್ಲತ್ತನ.
ಮಳೆ ನಿಂತ ಮೇಲೆ ಇದು ಕಳೆನೇ ಕೀಳಿಸ್ಬಿಡಿ, ಕಳೆನಾಶಕ ಕುಡಿತೀರ ಕಳೆ.
ಹ್ಞೂ. ಏನಾಯ್ತು ಅಂತ್ರಿ?
ಹ್ಞೂ, ಸುಮ್ಮನೆ ಶುಂಠಿ ಹೋಗ್ಬಿಡೋದು ಔಷಧಿ ಹೊಡೆದ್ರೆ.
ಹಾಂ.
ಸ್ವಲ್ಪ ಡಲ್ ಐತೆ, ಇದ್ ಕಡೆ ಎಲ್ಲ ಚೆನ್ನಾಗೈತೆ.
ಹ್ಞೂ
ಡಲ್ ಐತೆ ಸ್ವಲ್ಪ, ಇದ್ ಕಡೆ ಎಲ್ಲ ಚೆನ್ನಾಗೈತೆ.
ಹ್ಞೂ. ಕೆಳಗರಿ ಹಂಗೆ ಕೆಂಪು ಕೆಂಪು ಐತಿ ಅಂತ್ರಿ ಕೆಳಗಿನ ಗರಿ.
ಎಲ್ಲಿ ಅದು ಪೊಟ್ಯಾಶ್ ಕಮ್ಮಿ ಆದಾಗ ಈ ಥರ ಆಗ್ತೈತೆ. ಸರೋಗುತ್ತೆ ಬಿಡಿ, ಇದೇನಾಗಲ್ಲ. ನಿಮ್ಗೆ ಚುಕ್ಕೆ ರೋಗ ಅಂತನಾ?
ಹ್ಞೂ.
ಚುಕ್ಕೆ ರೋಗ, ಚುಕ್ಕೆ ರೋಗ ಆ ಥರ ಎಲ್ಲ ಬರಲ್ಲ ಅದು, ನಿಮಗೂ ಗೊತ್ತಿರುತ್ತೆ.
ಚುಕ್ಕೆ ರೋಗ ಏನಿಲ್ಲ. ಹಾಂ
ಚುಕ್ಕೆ ರೋಗ ಸುಳಿಯಲ್ಲಿ ಇದು ಬರುತ್ತೆ.
ಹಾಂ.
ಈ ಪೊಟ್ಯಾಶ್ ಕಮ್ಮಿ ಆದಾಗ ಕೆಳಗಿಂದೇನೋ ಸುಟ್ಕೊಬಂದರೆ ಅದು ಪೊಟ್ಯಾಶ್ ಕಮ್ಮಿ ಆದಾಗ ಸೊರೆಯೋಗುತ್ತೆ.
ಹ್ಞೂ
ಚುಕ್ಕೆ ರೋಗ ಆದರೆ ಇದರಲ್ಲೇ ಬರುತ್ತೆ, ಸುಳಿಯಲ್ಲೇ. ಪೊಟ್ಯಾಶಲ್ಲಿ ಕಮ್ಮಿ ಆದರೆ ಸುಳಿ ಸುಡಲ್ಲ, ಅದು ಹಂಗೆ ಇರ್ತೈತೆ.
ಹ್ಞೂ.
ನಿಮ್ಮದ್ರಲ್ಲಿ ಆ ಥರ ಲಕ್ಷಣ ಎಲ್ಲಿ ಇಲ್ಲ. ರೋಗನ ಅದೊಂದು ಎರಡು ಮೂರು ಬಿಟ್ಟರೆ ಮೇಜರಾಗೆ ಮತ್ತೆ ಇಲ್ಲ.